ನನ್ನ ಹೆಸರು ಆಕಾಶ್. ಈ ಪಾರ್ಟಿಗೆ ನಾನು ಸಹ ಗೆಸ್ಟ್.
ನೋಡಿ ಗಾಯ್ಸ್, ಈ ಬಡ ಬೆಗ್ಗರ್ನ ನೋಡ್ರಿ. ಇವನು ಕೂಡ ನಮ್ಮ ಸರ್ ಬರ್ತ್ಡೇ ಪಾರ್ಟಿಗೆ ಗೆಸ್ಟ್ ಅಂತೆ.
ಸಿತಾರ ಬೇಬಿ, ನಡಿ, ಮನೆಗೆ ಹೋಗೋಣ.
ಬೇಬಿ ಸಿತಾರ, ನಿಂಗೆ ಈ ಬಿಕಾರಿ ಗೊತ್ತಾ?
ಇಲ್ಲ ಇಲ್ಲ, ಯಾರು ಈ ಬಿಕಾರಿ? ನನಗೆ ಗೊತ್ತಿಲ್ಲ. Who the hell are you?
ಅವಳು ಹೀಗೆ ಕೇಳಿದ ತಕ್ಷಣ ಆಕಾಶ್ ಶಾಕ್ ಆದ. ಸೀತಾರ ಈ ರೀತಿ ಅವನನ್ನು ಯಾವಾಗಲೂ ಅವಮಾನಿಸುತ್ತಿದ್ದಳು.
ಸಿತಾರ, ಈಗಲೇ ಹೋಗೋಣ, ನಡಿ ಮನೆಗೆ. ಹೇ ಬೆಗ್ಗರ್, ಹೋಗಿಲ್ಲಿಂದ. ಸೆಕ್ಯೂರಿಟಿ, ಇವನನ್ನಿಲ್ಲಿಂದ ಹೊರ ಹಾಕಿ.
ಅದೇ ಸಮಯಕ್ಕೆ ಬರ್ತ್ಡೇ ಬಾಯ್ ಸಿಂಘಾನಿಯಾ ಬರ್ತಾರೆ. ಏಕಾಏಕಿ ಸಿಂಘಾನಿಯಾ ಅವರ ಕಣ್ಣು ಆಕಾಶ್ ಮೇಲೆ ಬೀಳುತ್ತೆ. ಆಕಾಶ್ ಸರ್ ಇಲ್ಲೇನ್ ಮಾಡ್ತಾ ಇದ್ದಾರೆ?
ಆಕಾಶ್ ಮೂರ್ತಿ ಸರ್, ನನ್ನಂಥ ಬಡವನ್ ಪಾರ್ಟಿಯಲ್ಲಿ ನೀವು, ನನಗೆ ನಂಬಕ್ಕಾಗ್ತಾ ಇಲ್ಲ. ನನಗೆ ತುಂಬ ಖುಷಿ ಆಗ್ತಾ ಇದೆ. ಬನ್ನಿ ಸರ್, ಬನ್ನಿ, ಪ್ಲೀಸ್ ಕಮ್ ಇನ್.
ಇದನ್ನೆಲ್ಲ ನೋಡಿ ಸಿತಾರ ಮತ್ತು ಎಲ್ಲರೂ ಶಾಕ್ ಆಗ್ತಾರೆ. ಆದ್ರೆ ಆಕಾಶ್ ಏನೂ ಹೇಳದೆ ಶಾಂತವಾಗಿ ಅಲ್ಲಿಂದ ಹೋಗ್ತಾನೆ. ಅವನು ಹೊರಗೆ ಹೋಗಿ ಸಿತಾರಗಾಗಿ ಕಾಯ್ತಾನೆ. ಪಾರ್ಟಿ ಮುಗಿದ ಮೇಲೆ ಸಿತಾರ ಕುಡಿದ ಮತ್ತಿನಲ್ಲಿ ಹೊರಗೆ ಬರ್ತಾಳೆ. ಆಕಾಶ್ ಹೇಗೋ ಅವಳನ್ನು ಮನೆಗೆ ಕರೆದುಕೊಂಡು ಬರ್ತಾನೆ. ಆಕಾಶ್ ತನ್ನ ಮಾವನ ಮನೆಯಲ್ಲಿಯೇ ಕೆಲಸದವನಾಗಿ ವಾಸಿಸುತ್ತಿದ್ದ. ಅಲ್ಲಿ ಎಲ್ಲರೂ ಅವನನ್ನ ಕೀಳಾಗಿ ನೋಡುತ್ತಿದ್ದರು.
ಅವನು ಮನೆಗೆ ತಲುಪಿದಾಗ ಸೀತಾರ ಕಸಿನ್ ಕೀರ್ತನ್ ಬಾಗಿಲು ತೆಗೆಯುತ್ತಾನೆ.
ಮನೆಯಾಳಿಯ, ನಿನಗೆ ನಾಚಿಕೆ ಆಗಲ್ವಾ? ಎಲ್ಲಾದ್ರೂ ಹೊರಟು ಹೋಗು.
ಆಕಾಶ್ ಏನೂ ಹೇಳಲಿಲ್ಲ. ಸಿತಾರ ಕಸಿನ್ಸ್ ಎಲ್ಲರೂ ಅದೇ ಮನೆಯಲ್ಲಿದ್ದರು. ಪ್ರತಿದಿನ ಅವನು ಈ ರೀತಿ ಟೀಕೆಗಳನ್ನು ಕೇಳುತ್ತಲೇ ಇದ್ದ. ಆದರೆ ಆಕಾಶ್ ಎಲ್ಲರ ತಪ್ಪುಗಳನ್ನು ಮನಸ್ಸಿಗೆ ಹಾಕಿಕೊಡುತ್ತಿರಲಿಲ್ಲ. ಏಕೆಂದರೆ ಅವನು ಸಿತಾರಾಳನ್ನು ತುಂಬಾ ಪ್ರೀತಿಸುತ್ತಿದ್ದ.
ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಯಲು pocket FM ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಮತ್ತು ಕೇಳಿ the boss. Link ಡಿಸ್ಕ್ರಿಪ್ಷನ್ನಲ್ಲಿದೆ.